Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡೋದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದಾಯಿತು. ಇವಾಗ ರವೆನ ಹುರಿತಾ ಇದ್ದೀನಿ. ತಿಂಡಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ತಿಂಡಿನ ಮಾಡ್ತಾ ಇದ್ದೀನಿ. ಆ್ಯನಿವರ್ಸರಿ ದಿನ ಮಹೇಶ್ ಅವ್ರಿಗೆ ಏನೂ ಗಿಫ್ಟ್ ಕೊಡೋದಕ್ಕೆ ಆಗಿರಲಿಲ್ಲ. ನೆಕ್ಸ್ಟ್ ಬರೋ ಲಾಗಲ್ಲಿ ಏನು ಗಿಫ್ಟ್ ಕೊಟ್ಟೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಇವತ್ತಿನ ಲಾಗಲ್ಲಿ ಏನು ಗಿಫ್ಟ್ ಕೊಟ್ಟೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವರ್ಷ ಆ್ಯನಿವರ್ಸರಿಗೆ ಮಹೇಶ್ ಅವ್ರಿಗೆ ಗೋಲ್ಡ್ ರಿಂಗ್ ಕೊಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆ್ಯನಿವರ್ಸರಿ ಇನ್ನು ಟ್ವೆಂಟಿ ಡೇಸ್ ಇದೆ ಅನ್ನೋ ಹಾಗೇ ಜ್ಯುವೆಲರಿ ಶಾಪ್ಗೆ ಹೋಗಿ ಗೋಲ್ಡ್ ರಿಂಗ್ನ ಡಿಸೈನ್ ಸೆಲೆಕ್ಟ್ ಮಾಡಿ ಆರ್ಡರ್ ಕೊಟ್ಟು ಬಂದಿದ್ದೆ. ಆದರೆ ಅವ್ರು ಕೊಡೋದು ಸ್ವಲ್ಪ ಲೇಟ್ ಮಾಡಿದ್ರು. ಜೊತೆಗೆ ನಾನು ಹೇಳಿರೋ ಡಿಸೈನ್ನ ಮಾಡಿರಲಿಲ್ಲ, ಅವರು ಬೇರೆ ರೀತಿ ಮಾಡಿದರು. ಅದಷ್ಟು ಇಷ್ಟ ಆಗಲಿಲ್ಲ ನನಗೆ. ಹಾಗಾಗಿ ಆ ರಿಂಗ್ ಬೇಡ ಅಂತ ಹೇಳಿ ನಾನು ರೆಡಿಯಾಗಿರೋ ರಿಂಗ್ನೇ ತಗೊಳ್ಳೋಣ ಅಂತ ಹೇಳಿ ಸುಮಾರು ರಿಂಗ್ನ ನೋಡಿದೆ. ಅದರಲ್ಲಿ ಒಂದು ಇಷ್ಟ ಆಯಿತು, ಅದನ್ನು ನೋಡಿ ತಗೊಂಡೆ. ಈ ವರ್ಷ ಮಹೇಶ್ ಅವ್ರಿಗೆ ಗೋಲ್ಡ್ ರಿಂಗ್ ಕೊಡಿಸ್ತಾ ಇದ್ದೀನಿ. ಇನ್ನು ರಿಂಗ್ ತಗೊಳ್ಳುವಾಗ ಮಹೇಶ್ ಅವರು ಕೂಡ ನೀನು ಒಂದು ತಗೋ ಅಂತ ಹೇಳಿ ನನಗೂ ಕೂಡ ಒಂದು ರಿಂಗ್ನ ಕೊಡಿಸಿದ್ರು. ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮನೆಗೆ ಚಿನ್ನ ಬೆಳ್ಳಿ ಏನೇ ತಂದರೂ ಕೂಡ ಫಸ್ಟು ದೇವ್ರ ಮನೇಲಿ ಇಟ್ಟು ದೇವ್ರ ಪೂಜೆನ ಮಾಡಿ ಆಮೇಲೆ ಅದನ್ನು ಬಳಸ್ತೀವಿ. ಇನ್ನು ರಿಂಗನ್ನು ಫಸ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಮಹೇಶ್ ಅವ್ರಿಗೆ ಹಾಕೋಣ ಅಂತ ಹೇಳಿ ಇವಾಗ ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಮನೆಗೆ ಏನೇ ಹೊಸ್ದಾಗಿ ತಗೋಬೇಕು ಅಂತ ಅಂದರೂ ಕೂಡ ಯಾವುದು ಸುಮ್ಮನೆ ಬರೋದಿಲ್ಲ. ಎಲ್ಲದಕ್ಕೂ ದೇವರ ಆಶೀರ್ವಾದ ಅನುಗ್ರಹ ಅನ್ನೋದು ಇರಬೇಕು. ಹಾಗಾಗಿ ಚಿನ್ನ ಅಥವಾ ಬೆಳ್ಳಿ ಏನೇ ತಂದರೂ ಕೂಡ ಫಸ್ಟು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಮಸ್ಕಾರ ಮಾಡ್ಕೋತೀನಿ. ಪೂಜೆ ಎಲ್ಲ ಆದಮೇಲೆ ಮಹೇಶ್ ಅವ್ರ ಕೈಗೆ ರಿಂಗ್ನ ಹಾಕ್ದೆ. ರಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಮಹೇಶ್ ಅವರು ಕೂಡ ನನ್ನ ಕೈಗೆ ರಿಂಗ್ನ ಹಾಕಿದ್ರು. ಇಬ್ಬರು ರಿಂಗ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿರೋದ್ರಿಂದ ಮಹೇಶ್ ಅವರು ಮತ್ತೆ ಇನ್ನೊಂದು ಸಾರಿ ಎಂಗೇಜ್ಮೆಂಟ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿ ನನ್ನ ರೇಗಿಸ್ತಾ ಇದ್ರು. ನಮಗೇನಾದರೂ ಬೇಕು ಅಂತ ಹೇಳಿದಾಗ ಸಾಮಾನ್ಯವಾಗಿ ಕೊಡಿಸೇ ಕೊಡಿಸ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ನಮ್ಮ ಹತ್ರ ಇರೋ ದುಡ್ಡನ್ನ ಕೂಡಿಟ್ಟು ಅವ್ರಿಗೋಸ್ಕರ ಏನಾದರೂ ಕೊಡಿಸಿದಾಗ ತುಂಬಾ ಖುಷಿಯಾಗುತ್ತೆ. ಇನ್ನು ಈ ವರ್ಷ ಆ್ಯನಿವರ್ಸರಿಗೆ ಮಹೇಶ್ ಅವ್ರಿಗೆ ರಿಂಗ್ನ ಕೊಡಿಸಿದ್ದೀನಿ, ನನಗೂ ಕೂಡ ತುಂಬ ಖುಷಿಯಾಯಿತು. ಇನ್ನು ಮನೇಲಿ ಕೆಲಸ ಎಲ್ಲ ಮುಗ್ದಿತ್ತು. ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮನೆಗೆ ಮಾರಮ್ಮನ ದೇವಸ್ಥಾನ ಹತ್ರ ಇರೋದ್ರಿಂದ ಆವಾಗವಾಗ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಇನ್ನು ವಾರಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬಂದರೆ ಮನಸ್ಸಿಗೇನೋ ಒಂಥರ ಸಮಾಧಾನ ಅನಿಸುತ್ತೆ, ಮತ್ತು ಪಾಸಿಟಿವ್ ವೈಬ್ಸ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಮನೆಗೆ ಬಂದಮೇಲೆ ತಿಂಡಿ ಎಲ್ಲ ಮಾಡಿದ್ದಾಯಿತು. ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಮನೇಲೇ ಮೂಲಂಗಿ ಇತ್ತು, ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರನ್ನ ರೆಡಿ ಮಾಡಿದೆ. ನೆಕ್ಸ್ಟ್ ಡೇ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಮಹೇಶ್ ಅವರ ಚಿಕ್ಕಪ್ಪನ ಕಡೆಯವ್ರದ್ದು ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಬೇಕು. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ನಾನು ಮತ್ತು ಮಹೇಶ್ ಅವರಿಬ್ಬರು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಮಕ್ಕಳಿಬ್ಬರು ಮನೇಲೇ ಇರ್ತೀವಿ, ನೀವೇ ಹೋಗಿದ್ದು ಬನ್ನಿ ಅಂದರು. ಇವಾಗ ನಾವು ಕೂಡ ಹೊರಟಿದ್ದೀವಿ.
ಈಗ ಬಂದು.
ಗೃಹ ಪ್ರವೇಶ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಮನೆ ದೇವರನ್ನು ಕೂಡ ಕರೆಸಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಅಡುಗೆ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಹೊರಗಡೆ ಬರ್ತಾ ಮಹೇಶ್ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಸಿಕ್ಕಿದ್ರು. ಅವರನ್ನು ಕೂಡ ಮಾತಾಡಿಸ್ಕೊಂಡು ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.